ಹಾಗೇನೆ ನನ್ನ ಹೋರಾಟ ಮುಂದುವರಿಯುತ್ತೆ ಅಂತಾನೂ ಕೂಡ ಅವರು ಸವಾಲ್ ಹಾಕಿದ್ದಾರೆ. ಕ್ಲೀನ್ ಚಿಟ್ ಕೊಟ್ಟಿದ್ದು ನಾಚಿಕೆಗೇಡು ಎಂದಿದ್ದಾರೆ ಸ್ನೇಹಮಯಿ ಕೃಷ್ಣ. ಲೋಕಾಯುಕ್ತ ಅಧಿಕಾರಿಗಳ ವಿರುದ್ಧ ಸ್ನೇಹಮಯಿ ಕೃಷ್ಣ ಅವರು ಕಿಡಿಕಾರಿದ್ದಾರೆ. ಈ ಪ್ರಕರಣದಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದ್ದಾರಲ್ಲ, ಅದು ನಾಚಿಕೆಗೇಡು ಎಂದಿದ್ದಾರೆ.
ಮುಗಿಯೋದಕ್ಕಿಂತ ಮುಂಚೆ ಅಂತಿಮ ವರದಿ ಸಲ್ಲಿಸೋದಕ್ಕೆ ತನಿಖಾಧಿಕಾರಿಗೆ ಕಾನೂನು ಅವಕಾಶ ಇದೆಯಲ್ವ? ಮಾನ್ಯ ಉಚ್ಚ ನ್ಯಾಯಾಲಯ ಮತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹಲವಾರು ಪ್ರಕರಣಗಳಲ್ಲಿ ತನಿಖೆಯ ಪ್ರಕ್ರಿಯೆ ಸಂಪೂರ್ಣಗೊಳ್ಳುವವರೆಗೆ ಯಾವುದೇ ರೀತಿ ಅಂತಿಮ ವರದಿ ಸಲ್ಲಿಸಬಾರ್ದು ಅಂತೇಳಿ ಸ್ಪಷ್ಟವಾಗಿದೆ ಸರ್. ಅದನ್ನು ಉಲ್ಲಂಘನೆ ಮಾಡಿ ಇವರು ವರದಿ ಸಲ್ಲಿಸ್ತಾ ಇದ್ದಾರೆ. ಸೊ ಇದೆಲ್ಲ ಗೊತ್ತಾಗುತ್ತೆ ಇವರು ಎಷ್ಟು ಮಟ್ಟಿಗೆ ಕೆಲಸ ಮಾಡಿದ್ದಾರೆ, ಇವ್ರಿಗೆ ಎಷ್ಟು ತಿಳುವಳಿಕೆ ಇದೆ. ನಾಚಿಕೆ ಆಗ್ಬೇಕ್ರಿ, ಇಂಥ ಒಂದು ವರದಿ ಸಲ್ಲಿಸೋಕೆ ಇವರು IPS ಓದಬೇಕಾ? ಏನು IPS ಅಂದ್ರೆ ಏನು ಅವ್ರಿಗೆ? ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಾನು ಕಾನೂನು ಹೇಳ್ತಿದ್ದೀನಿ, ತೋರಿಸ್ಬಿಡಿ ಸರ್. ನಾನು ಹೇಳ್ತೀನಲ್ಲ, 173 CrPCಲಿ ತನಿಖೆ ಪೂರ್ಣಗೊಂಡ ನಂತರ ವರದಿ ಸಲ್ಲಿಸಬೇಕು ಅಂತ ಹೇಳುತ್ತಾ, ಅಥವಾ ನೀನು ತನಿಖೆ ಮುಗಿಯೋಕ್ಕಿಂತ ಮುಂಚೆ ಅರ್ಧ ತನಿಖೆ ವಿಚಾರ ಇಟ್ಕೊಂಡು ವರದಿ ಸಲ್ಲಿಸೋಕ್ಕೆ ಅವಕಾಶ ಇದೆ ಅಂತೆಲ್ಲ ಹೇಳುತ್ತೆ ಸರ್.
ಈಗ ಅಂತಿಮ ವರದಿ ಸಲ್ಲಿಸಿದಾರಲ್ಲ ಸರ್, ಈಗ.
ಇದು ಅಂತಿಮ ವರದಿ ಅಲ್ಲ, ಮಧ್ಯಂತರ ವರದಿ. ಇದನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತರ್ತೀನಿ. ಇದೇ ತನಿಖಾರಿಗೆ ಚೀಮಾರಿ ಹಾಕಿಸಿ ನಾನು ಮುಂದುವರೆ ತನಿಖೆನ ಮಾಡಿಸಿ ಆರೋಪನ ಸಾಬೀತು ಪಡಿಸೇ ಪಡಿಸ್ತೀನಿ. ನಿಜವಾಗ್ಲೂ ರಾಜ್ಯ ಜನ ದಯವಿಟ್ಟು ಎಚ್ಚೆತ್ಕೊಳ್ಬೇಕು ಸರ್. IPS ಅಂತ ಅಧಿಕಾರಿಗಳು ಕೂಡ ಇಂಥ ಅವಿವೇಕದ ಕೆಲಸಗಳು ಮಾಡ್ತಾ ಇದ್ದಾರೆ, ನಮ್ಮ ನಿಮಗೆ ಮೋಸ ಮಾಡ್ತಾ ಇದ್ದಾರೆ. ಸತ್ಯಮೇವ ಜಯತೆ ಅಂತೇಳಿ ಸಮವಸ್ತ್ರ ಧರಿಸ್ಕೊಂಡು ಸತ್ಯಕ್ಕೆ ವಂಚನೆ ಮಾಡ್ತಾ ಇದ್ದಾರೆ. ಇದನ್ನು ದಯವಿಟ್ಟು ರಾಜ್ಯ ಜನತೆ ಎಚ್ಚೆತ್ಕೊಳ್ಬೇಕು, ಪ್ರಶ್ನೆ ಮಾಡಬೇಕು ಅಂತ ಮನವಿ ಮಾಡ್ಕೊಳ್ತೀನಿ.
ಇದು ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಪ್ರತಿಕ್ರಿಯೆ. ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ, ಅವರ ಪತ್ನಿ ಪಾರ್ವತಿ ಸಿದ್ದರಾಮಯ್ಯ, ಹಾಗೆಯೇ ಬಾಮೈದ ಮಲ್ಲಿಕಾರ್ಜುನ ಮತ್ತು ಭೂಮಿ ಮಾಲೀಕ ಯಾರಿದ್ದಾರಲ್ಲ, ಜಮೀನ್ ಮಾಲೀಕ ದೇವರಾಜ್ ಅವರಿಗೂ ಕೂಡ ಕ್ಲೀನ್ ಚಿಟ್ ಅನ್ನ ಕೊಡಲಾಗಿದೆ. ಆ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ರೆಡಿ ಆಗ್ತಿದ್ದಾರೆ. ಈ ನಡುವೆ ಸ್ನೇಹಮಯಿ ಕೃಷ್ಣ ಅವರಿಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿತ್ತು. ಮಧ್ಯಂತರ ವರದಿ ಕೋರ್ಟ್ ಗಮನಕ್ಕೆ ತರ್ತೇನೆ, ಅಧಿಕಾರಿಗಳಿಗೆ ಛೀಮಾರಿಯನ್ನ ಹಾಕಿಸಿ ಶಿಕ್ಷೆಯನ್ನ ಕೊಡಿಸ್ತೇನೆ ಎಂದಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು. ಮೈಸೂರಿನಲ್ಲಿ TV9ಗೆ ಸ್ನೇಹಮಯಿ ಕೃಷ್ಣ ಅವರ ಪ್ರತಿಕ್ರಿಯೆ ಇದು. ಲೋಕಾಯುಕ್ತ ವರದಿಯನ್ನ ಪ್ರಶ್ನಿಸ್ತೇನೆ ಎಂದಿದ್ದಾರೆ ದೂರುದಾರ. ಅಧಿಕಾರಿಗಳಿಗೂ ಶಿಕ್ಷೆಯನ್ನ ಕೊಡಿಸ್ತೀನಿ, ಸಿಎಂ ಸಿದ್ದರಾಮಯ್ಯನವರಿಗೂ ಶಿಕ್ಷೆಯನ್ನ ಕೊಡಿಸ್ತೀನಿ, ಇದು ನನ್ನ ಶಪಥ ಎಂದಿದ್ದಾರೆ ದೂರುದಾರ ಸ್ನೇಹಮಯಿ ಕೃಷ್ಣ. ಒಂದು ಕಡೆ ಗಮನಿಸ್ತಾ ಇದ್ದೀರಿ ಲೋಕಾಯುಕ್ತ ಕಚೇರಿಯ ನೋಟಿಸ್. ಆ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ, ಸಾಕ್ಷ್ಯಾಧಾರಗಳ ಕೊರತೆ ಇದೆ, ಹಾಗಾಗಿ ನೀವು ಮುಂದೆ ಏನ್ ಸ್ಟೆಪ್ ತೆಗೆದುಕೊಳ್ಬಹುದು ಅಂದ್ರೆ ಮ್ಯಾಜಿಸ್ಟ್ರೇಟ್ ಎದುರು ನೀವು ಹೋಗಬಹುದು, ಆಕ್ಷೇಪ ಇದ್ರೆ ಅಲ್ಲಿ ಪ್ರಶ್ನಿಸಬಹುದು ಅಂತ ಹೇಳಿ ಉಲ್ಲೇಖವನ್ನ ಮಾಡಲಾಗಿದೆ. ಅದೇ ವಿಚಾರವಾಗಿ ದೂರುದಾರರಾಗಿರುವಂತಹ ಸ್ನೇಹಮಯಿ ಕೃಷ್ಣ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟರು. TV9 ಜೊತೆ ಮಾತನಾಡಿದ್ರು. ಅದರಲ್ಲೂ ಏನೆಲ್ಲ ಲೋಪಗಳಾಗಿದೆ, ಮುಂದೆ ತಮ್ಮ ಹೋರಾಟ ಹೇಗಿರುತ್ತೆ ಅನ್ನೋದನ್ನು ಕೂಡ ಹೇಳಿದ್ರು.